ಕಮಲ, ನೆಗಡಿ ಬಂದದ ಕಮಲ, ಮೂಗಿಗೆ ಬಂದದ ನೆಗಡಿ.
ಮೂಗಿಗೆ ಬರ್ದೆ ನಿನ್ನ ನಾತಿಗೆ ಬರ್ತದ?
ಕಮಲ,
ಹ್ಞೂ.
ಫ್ಯಾನ್ ಹಾಕಿ ಸ್ವಲ್ಪ.
ನಾ ಹಾಕಲ್ಲ, ನೀವೇ ಹಾಕೋಗಿ.
ಹೆಂಡ್ತಿ ಯಾವ್ದಲ್ಲ ಅಂದಿನಿ.
ಹೌದು, ಹೆಂಡ್ತಿನೇ.
ಹಾಕು ಮತ್ತೆ ಫ್ಯಾನ್ ಹಾಕು.
ಹಾಕಲ್ಲ, ನೀವೇ ಹೋಗಿ ಹಾಕೋಗಿ. ನಾನು ಇಲ್ಲೇನು ಮಾಡ್ತಿದ್ದೇನೆ ಹೇಳಿ?
ಏನು ಕೆಲಸ? ಈರುಳ್ಳಿ ಹುಳಾಗತ್ತೆ, 2 ನಿಮಿಷ ಅದು ಫ್ಯಾನ್ ಹಾಕು.
ನೀವೇನು ಮಾಡ್ತಿದ್ದೀರಾ?
ಹಚ್ಚ ಹೇಳ, ಗಂಡದಿಲ್ಲ ಹಚ್ಚ ಹೇಳು.
ಎಲ್ಲ ನಾನೇ ಮಾಡಬೇಕು, ಅಡುಗೆನೂ ನಾನೇ ಮಾಡಬೇಕು, ಎಲ್ಲನೂ ನಾನೇ ಮಾಡಬೇಕು, ಫ್ಯಾನು ನಾನೇ ಹಾಕ್ಬೇಕು.
ಸ್ವಲ್ಪ ಹಾಕಿ ಸಾಯ್ತ, ನೆಗಡಿ ಬಂದ್ರೆ ಮನ್ಸಾಗತ್ತೆ ಹೇಳ್ತೀನಿ.
ತಂದು ನೆಗಡಿ ಬಂದಿದ್ದ ಮೇಲೆ ಫ್ಯಾನ್ ಎಂತಕ್ಕೆ?
ಅದು ಗಾಳಿನೇ ಬರಂಗಿಲ್ಲ ಮತ್ತೆ. ಕಮಲ, ಏನು ನೀನು ಫ್ಯಾನ್ ನೆಗಡಿ ಬರೇ.
ಈರುಳ್ಳಿ ನೋಡಿ ಎಂತ ತಂದಿದ್ದೀರಾ ಮಾರ್ಕೆಟಲ್ಲಿ. ಇದನ್ನೇ ಅಡುಗೆ ಮಾಡಿ ಹಾಕ್ತೀನಿ ಬಿಡಿ ನಿಮಗೆ.
ಕಮಲು, ಗಂಡ
ಏನು ಹೇಳ್ತಿದ್ದೀರಾ? ನಿಮಗೂ ನೆಗಡಿ ಬಂದೈತೆ, ನನಗೂ ನೆಗಡಿ ಬರ್ಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಗಂಡನ ಅರ್ಧಂಗೆ ಇಲ್ಲಿ
ಅದಕ್ಕೆ
ಗಂಡಂದೆಲ್ಲ ಪಾಲ್ ತಗೋಬೇಕು.
ಓ ಹಂಗೆ ನಮ್ಮದು ಪಾಲ್ ತಗೊಳ್ಳಿ, ಕೆಲಸ ಮಾಡಿ, ಅಡುಗೆ ಮಾಡ್ತೀನಿ.
ಒಳ್ಳೆ ಹೊರಗೆ ಕೆಲಸ ಮಾಡ್ಬೇಕು, ಒಂದು ಇಲ್ಲಿ ಕೆಲಸ ಮಾಡ್ತೀನಿ ನೀನು.
ಹಾಂ.
ಆಗ ನಿಮ್ಮ ನೀನು ನೆಗಡಿ ಏನೋ ಬರ ಅಮ್ಮ, ಏನಾದ್ರೂ ಮಾಡಿ ಈರುಳ್ಳಿ ತಗೊಂತಾಳೆ ನೆಗಡಿ.
ಏನಾತನ ಹಿಂಗೆ ಗೊತ್ತಾಡಕತ್ತಿಲ್ಲ?
ಬಾರೋ ಅಪ್ಪ, ಆರಾಮಿಲ್ಲ ನೋಡು,
ಆರಾಮಿಲ್ಲೇನ? ಮತ್ತೆ ಎಣ್ಣೆ ಕುಡಿತಿ ಕುಡಿಬೇಡ ಅಂದ್ರೆ ಹೆವಿ ಏನಾರು ಮಾಡ್ಕೊಂಡ್ ಕುಂದ್ರ.
ನೆಗಡಿ ಬಂದ ಮೂಗಿಗೆ.
ತೋರ್ಸ್ಕೊಂಡ್ ಬರೋಕಿಲ್ಲ ಹೋಗಿ.
ದವಾಖಾನಿಗೆ ಹೋಗ್ಬೇಕು, ನೆಗಡಿ ಜಡ್ಡಲ್ಲ ಅಂತ ಅದೇನೋ ಅದಲ್ಲ ಅಂತ ಹೇಳ್ತಾನಂತೆ.
ಕುಡಿದ್ ಕಮ್ಮಿ ಮಾಡು ಅಣ್ಣ, ಎಲ್ಲ ಕಮ್ಮಿ ಆಗ್ತದ ಹೆವಿ.
ಏ ಫುಲ್ ಕಮ್ಮಿ ಮಾಡಿಲ್ಲ ನಿನ್ನೆ ಎಲ್ಲ ಕುಡಿ, 2 ಕ್ವಾರ್ಟರ್ ಕುಡ್ತೀನ
2 ಕ್ವಾರ್ಟರ್ ಫುಲ್ ಕಮ್ಮಿ ನಿನಗೆ.
ಮತ್ತು ಫುಲ್ ಕಮ್ಮಿ ಮಾಡಿನ. ಮೊದಲು ಕ್ಯಾನ್ ಕಟ್ಲಿ ಕುಡ್ತಿದ್ದೆ ನಾವು.
ಮತ್ತೆ ನಾಷ್ಟ ಇಷ್ಟ ಆಯ್ತಾ ಅಣ್ಣ?
ಏನಿಲ್ಲ ಬರೀ ನೆಗಡಿ ಬಂದು ಹೊಟ್ಟಿನ ಸಲ್ತು, ಏನು ಬರೀ ಮೂಗಿನ ಸುಂಬಳು ಬರತ್ತ ನೋಡು.
ಅಣ್ಣ ಮೊದಲ ಬಿಸಿನೀರು ಕಾಯಿಸ್ಬೇಕಣ್ಣ.
ಹ್ಞೂ
ಕಾಯಿಸಿ ಅದ್ರ ಮ್ಯಾಗ ಜಂಡು ಬಾಮ್ ಹಾಕ್ಬೇಕು ಒಳಗೆ.
ಹಾಂ ರೀ.
ಜಂಡು ಬಾಮ್ ಹಾಕೊಂಡು ಕದಿ ತಗೊಂಡು ಹಿಂಗೆ ಕುಂದಿರ್ಬೇಕು ಅದ್ರೊಳಗೆ.
ಹ್ಞೂ
ಒಟ್ಟು ಆವಿ ತಗೋಬೇಕು ಅದ್ರದ್ದು. ಆವಿ ತಗೊಂಡ್ರೆ 2 ದಿವಸ ಕಮ್ಮಿ ಆಗ್ಬಿಡ್ತದೆ. 2 ದಿವಸ ಅಲ್ಲ, ಒಂದೇ ದಿವಸ ಕಮ್ಮಿ ಆಗ್ಬಿಡ್ತದೆ.
ಕಮ್ಮಕ್ಕದ ಏನೋ ಬಿಸಿಲತ್ತ ಜಂಡು ಹಾಕಿ ಕೊಡುವ ಕಾಶಿ ನೀರಂತ ನೀರು ಕಾಸಿ ಕೂಡ
ಕಮ್ಮಿ ಫುಲ್ ನಿಚ್ಚ ಆಗ್ಬಿಡ್ತೀರಿ ನೋಡಿ. ಕಮ್ಮಿ ಆಗ್ತದ ಕೊಡ್ರಿ ಅದು.
ಕಾಯಕಿಟ್ಟಿದ್ದೀನಿ ರೀ.
ತೊಂಬಕಾದ ನೋಡು, ಹೇಗಾರ ಮಾಡು ಏನು ಅಂತಾರಲ್ಲ ಕಡೆ ಬಿಸಿ ಬಿಸಿ.
ಕೆಲ್ಸಕ್ಕೆ ಹೋಗಿಲ್ಲ ಅಣ್ಣ.
ಹಾಂ, ಏನು ಕೆಲ್ಸಕ್ಕೆ ಹೋಗಿಲ್ಲ ನೆಗಡಿ ಏನು ಕೆಲಸ ಮಾಡ್ಸಕಸ್ತದ ನಾನು ಏನಂತಾರಲ್ಲ. ಆಫ್ ಮಾಡುವ ಗ್ಯಾಸ್ ಡಬ್ ಬಂದಿತ್ತು ಮೊದಲೇ, ಪ್ಯಾಲೇಸ್ ಐತಿ, ಸೂಟ್ ಗಿಟ್ ಹೋಗಿದ್ದು ಪ್ಯಾಲೇಸ್ ಏನಂತಾರಲ್ಲ. ಗಚ್ಚಿಡಿ ಬರ್ಲೇನ?
ಸ್ವಲ್ಪ ಮೈ ಮೇ ಹಾಕಿ ಓ ಬಿಡು. ಎಂಡು ಮಮತಾ ಎಲ್ಲಿಟ್ಟಿ
ಜಂಡು ಹಾಕಣ.
ಉಗಿ ಹೋಗತ್ತ. ಡಬ್ಬಿಗೆ ಬಿಡು, ಭಾಳ ತಳಗಕ್ಕದು. ಇಲ್ಲೇನ್ರ ಡಬ್ಬಿ ಇಡು ಅಂತ ತಳಗ.
ಬ್ಯಾಡ ಅಣ್ಣ, ನೀರು ಸುಟ್ಟಿತ್ತದ ಕಾಲಿಗೆ.
ಡಬ್ಬಿ ಸಣ್ಣ ಡಬ್ಬಿ ತಾ ಬೊಗುಣಿ ಇರ್ತಾಯವ. ಜಂಡು ಮಾಮ ಯಾವಾಗ ತಂದೆ ಅವ?
ಹಾ, ಜಂಡು ಬಾಮ್ ಹಾಕಣ ಅದು.
ಈಗ ತಂದಿತ್ತು ತಗೊಳ್ಳಿ.
ಹಾಕ್ಲೆ
ಇನ್ನೊಂದ್ ಸ್ವಲ್ಪ ಹಾಕೋಣ, ಎಲ್ಲ ಹಚ್ಬೇಕು. ಇನ್ನೊಂದ್ ಸ್ವಲ್ಪ
ಒಟ್ಟು ಹಾಕ್ಲೆ ಎಲ್ಲಿ 50 ರೂಪಾಯಿ ಡಬ್ಬಿ ಐತಿ, ಏನು ಮಾಡ್ಬೇಕು?
ಮುಚ್ಕೋ ಈಗ.
ಮುಚ್ಬೇಕಾ?
ವಾ, ಇದು ತಗೋದು, ಆವಿ ತಗೋದು. ತಗೋ. ಏನ ಕಮ್ಮಿ ಆಗ್ಬೇಕಿಲ್ಲ, ಜಲ್ದಿ
ಏ ಹೋಗಿಲ್ಲ
ತಗೋ ತಗೋ. ಉಸಿರಾಡು.
ಸರಿ
ಕಾಯ್ಸಿದ್ದೀನಿ ತಾನೆ, ತಗೊಳ್ಳಿ.
ತಗೋ, ಕಮ್ಮಿ ಆಗ್ಬೇಕಿಲ್ಲ, ತಗೋ ತಗೋ ಹೊರ ತಗೋ.
ಬ್ಯಾಡ. ಯಪ್ಪ
ಹಾ ತಗೋ, ಹಸ್ತಿ ತಗೋ. ಅಯ್ಯ ತಗೋ, ಕಮ್ಮಿ ಆಗಲ್ಲ ಅಣ್ಣ, ಹಿಂಗ ಜಲ್ದಿ ತಗೋ ತಗೋ
ಕಾಯ್ಸು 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 ಅಂತಿದ್ರಲ್ಲ, ಕಾಯ್ಸಿದೀನಿ ತಗೊಳ್ಳಿ.
ಏ ತಡ್ರಲೇ ತಡೆ
ತಗೋ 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 ತಗೋ. ಯಾವಾಗ ಕಮ್ಮಿ ಆಗ್ಬೇಕಿಲ್ಲ. ಯಪ್ಪ ಯಪ್ಪ, ಬಿಸಿನೀರು ಟಾವೆಲ್ ತಗೋರಿ, ಟಾವೆಲ್.
ಬಿಸಿ
ಏ ಮ್ಯಾವ ಪ್ಯಾಂಟ್ ಮೇಲೆ ಸ್ವಲ್ಪ ಬರ್ಸಿ ಬರ್ಸಿ ಬರ್ಸಿ. ಏ ನೀರು ಏನಾಗಿದೆ ಅಣ್ಣ?
ವಿಕ್ಸ್ ಏನಾರ ಹಾಕ್ಲಾ?
ಕಮ್ಮತ್ತದ, ಇನ್ನೊಂದ್ ಸ್ವಲ್ಪ ಇದು ಮಾಡೋದು. ಆಯ್ತು ಹೋದ್ ಬಾ.
ತಾಳಿ ತಾಳಿ, ವಿಕ್ಸ ಕಡಿ.
ಏನಾಗಲ್ಲ
ಸರಿ
ಏನಾಗಲ್ಲ.
ಬಿಸಿ ಬಿಸಿ ನೀರಾಗ ಮಾರಿ ಇದ್ರ ಏನಾಕರ್ಲಿ ಮಾರಿ.
ಅದು ನೀ ಹೇಳ್ಬೇಕಿಲ್ಲ, ಇದು ನೀರದವ ಅಂತ.
ಅದು ಹೊಗೆ ತೋತಾರಲ್ಲ ಬಿಸಿ ಬಿಸಿ ಮಾರಿನೇ ಬಿಸಿ ನೀರಾಗ ಎತ್ತಾರೆ ಏನ?
ಅದು ನೋಡಿ ನಮಗ್ ಗೊತ್ತಾಗ್ಲಿಲ್ಲ.
ಎದಕ್ಕರ ನೆಗಡಿ ಬಂತು ಬರೇ ಮಾರಿ ಸುಡ್ಬೇಕಂತ ಮಾಡಿರೇನ?
ಹೇಳ್ಬೇಕು ತಾನೆ ಅಷ್ಟೊತ್ತು,
ಬಗ ಬಗ ಉರಿಯಾಕತ್ತದ ಮಾರಿ, ಬಗ ಬಗ
ಏನಾಗಲ್ಲ ತಗೋಣ, ಕಮ್ಮಿ ಆಗ್ತದ ಹೇಳ.
ಹೇಳ್ಬೇಕು ತಾನೆ ನೀವು.
ಬಗ ಬಗ ಉರಿಯಾಕತ್ತದ ಮಾರಿ.
ಬಾ ಬಾ, ಇನ್ನೊಂದ್ಸಲ ಬಾ, ಇದು ಮಾಡುವಂತ.
ಒಳ್ಳೆ ಚಲ್ಲ ನೀರ್ ಚಲ್ಲದ್ರ, ಏ ಚಲ್ಲ ನೀರ್ ಚಲ್ಲ. ಮಾರಿ ಸುಟ್ಟಿಟ್ರಲ್ಲ ನಂದು.
ಇನ್ನೊಂದ್ ಐತದ ಮಾಡ್ತೇನೆ ಬಾ.
ಆ ಸಣ್ಣಗಚ್ಚ ನಿಮ್ಮ ಅವನ್ ಮಾ ಅವ್ವ
ಉರಿಯಾತದ ಅಣ್ಣ,
ಹರಿಯಾಕತ್ತದ. ಸಾವ್ಕಾಶ ಹಚ್ಚ ಚರ್ಮ
ಸಣ್ಣಗಂತ ಹಚ್ಚಲೆ,
ಸಫ ಸಾವ್ಕಾಶ ಹಚ್ಚ, ಹಿಪ್ ಸಾವ್ಕಾಶ ಮೆತ್ತಗೆ ಹಚ್ಚ, ಹಂಗಚ್ಚ. ಹಿಂಗ ಬೆನ್ ಕೆದರ್ದಂಗ ಮಾಡ್ತಾನ ನೋಡು. ಮಾ ಸಾವ್ಕಾಶ ಹಚ್ಚ.
ಹಚ್ಚೋವರ್ಗು ಸ್ವಲ್ಪ ಸುಮ್ಮನಿರಿ.
ಸಾವ್ಕಾಸ ಅಂತ ಹಚ್ಚ.
ಸುಟ್ರ ಕೋಲ್ಗೇಟ್ ಹಚ್ಬೇಕಂತ ಯಾರು ಹೇಳಿದ್ರ ನಿನಗ?
ಯೂಟ್ಯೂಬಲ್ಲಿ ನೋಡಿದ್ರಿ.
ಯೂಟ್ಯೂಬ್ದಾಗೆಲ್ಲ ಹೇಳಕತ್ರ ಈಗ
ಮುಂದೆ ಏನು ಮಾಡೋಕ್ ನೋಡ್ಲ,
ನೋಡ್ತೀನಿ ನಾವು.
ಸಾಕ್ ಬಿಡು ಬಾಣ.
ಏ ಯಾಕೆ ಭಯ್ಯ?
ಸುಟ್ಟದ ಒಣಲ್ಲ ಮಾರೆಲ್ಲ.
ಬಿಸಿ ಬಿಸಿ ನೀರು ಬಿದ್ದಾವ ಬಾರಿ ಮ್ಯಾಗ.
ಹೌದಾ? ಈ ಕ್ರಿಕೆಟ್ ಆಡಕ್ಕೆ ಹೋಗೋರತ್ಲೆ ಹಚ್ಕೊಂಡಿಲ್ಲ ಮರ, ಅದಕ್ಕೆ ಕೇಳಿದೆ ಏನಿದು?
ಅದು ನೀರಾಗ ಬಿಸಿ ನೀರು ಜಂಡು ಮಾಕಿ ಹವ ಹಬೆ ತಗೊಂಡ್ಲ ಹಿಂಗೆ ಬಗ್ಗೆ ತಗೊಳಕತ್ತೀನಿ, ತಲೆ ಒತ್ತಿ ಬಿಟ್ರು ನೀರಾಗ.
ಹ್ಞೂ ಹ್ಞೂ ಯಾರು
ಎರಡು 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 ದಿನ
ನಾನಲ್ಲ, ಅವರು.
ನಾಲ್ಲ ಅವರೇ
ಹ್ಯಾಂಗ ಒಲೆ ಗೊತ್ತಾಗಲ್ಲ, ಸುಟ್ಕೊಂಡ್ ಪಡ್ಕೊಂಡ್ ಹೋಯ್ತಂದ್ರೆ ಏನು ಮಾಡೋರು? ಈಗ ಇದು ಏನು ಹಚ್ಚಿರಿ?
ಕೋಲ್ಗೇಟ್ ಹಚ್ಚಾರತ್ ಯೂಟ್ಯೂಬ್ದಾಗ ನೋಡಿ.
ಹಗ್ಗೋ ಯೂಟ್ಯೂಬ್
ಮಾರಿ ಸುಟ್ಟದ, ಮಾರಿ ಸುಟ್ಟದ ಆದ್ಮೇಲೆ ಏನು ಹಚ್ಬೇಕು ಮಾರಿ?
ಅಲ್ಲೇ ಅವರೆಲ್ಲ ಸುಳ್ಳು ದವಾಖಾನೆ ಕರ್ಕೊಂಡವ್ರಿ.
ಯಾಕನ್ ಬೇಡಣ ರೊಕ್ಕ ಖರ್ಚಕ್ಕ
ಮತ್ತು ಹಂಗೆ ಸಾಹಿತ್ಯ ನೋಡು, ಮತ್ತೆ ಹ್ಯಾಂಗ ಹೋಗೋಣ ರೊಕ್ಕ ಖರ್ಚಾಕದಂತಿಲ್ಲ, ನೀ ಒಳ್ಳೇದಿಲ್ಲ. ರೊಕ್ಕ ನೋಡ್ತೆ, ಜೀವ ನೋಡ್ತೆ.
ಒಂದಲ್ಲ ಒಂದಿನ ಹೋಗುದಿಲ್ಲ, ಹೋಗ್ಬಿಡ್ಬಿಡೋಣ ಬಾ. ಏನು ಆಕಿ ಎಷ್ಟು ದಿನ ಸೇಡ್ ಇಟ್ಟಿಲ್ಲ ನಿಕ್ಕಿ.
ನನಗೂ ಒಂದು ಸ್ವಲ್ಪ ಬೆನ್ನ ಉಸಿರು ಹಿಡ್ದೈತೆ ತೋನೆ, ನಾನು ದವಾಖಾನೆಗೆ ಹೋಗ್ಬೇಕು.
ಹ್ಞೂ
ಅವ್ರ ಮಾತು ಕೇಳ್ಕೊಂಡ್ ತಾನೆ ನೀವು ನೀರು ಬಿಸಿಲು ಕಾಯಿಸ್ಕೊಂಡಿದ್ದು. ಅನ್ಬೋಕ್ಸಿ ಅನ್ಬೋಕ್ಸಿ ಇನ್ನೇನು.
ಏ ದವಾಖಾನೆ ಕರ್ಕೊಂಡು ಹೋಗಲೇ.
ಯೂಟ್ಯೂಬ್ದಾಗ ನೋಡ್ತೀನಿ ತಡಿ ಅಣ್ಣ, ಯಾವ್ದಾರ ಒಂದು
ನೀವು ಯೂಟ್ಯೂಬ್ನಾಗ ಅಂತಂದಿವ.
ಪಾತ್ರೆ ಬಂದಿದೆ, ತಗೊಳ್ಳೋಣ ನಡೀರಿ.
ಎದಕ್ಕ ಪಾತ್ರೆ?
ನೋಡಮ್ಮ ಹೆಂಗದ ಅಂತ. ಬಾ ಸುಮ್ ನೋಡಮ್ ಬಾ ಹೆಂಗದ ಅಂತ.
ಬಾಂಡೆ ಬಂದೋಡು, ಬಾಂಡೆ ತೋತ್ರ
ಬಾ ನೋಡಮ್ ಹೆಂಗದ.
ಅದಾವ, ಬೊಗೋಣಿ ಅದಾವ, ಕುಕ್ಕರ್, ಹಾಟ್ ಬಾಕ್ಸ್, ಗುಂಡೆ.
ಪಡ್ಡಿನ ಮನೆ ಐತಿ, ದೋಸೆ ಮನೆ ಐತಿ.
ಹಾಟ್ ಬಾಕ್ಸ್ ಅಂದ್ರೆ ಎಂತದು?
ಅದ್ರಾಗ ಹಾಕಿಟ್ರೆ ಬಿಸಿ ಆಗಿರ್ತಾವನ್ರಿ ಅಡಿಗೆ.
ಹಾಂ ಹಾಂ, ಚಪಾತಿ ಗಿಪಾತಿ ಇಟ್ಟರೆ ಚಲೋ ಆತದ.
ನಾವು ಬಿಸಿ ಹಾಕ್ಯಂಡ್ರೆ ನಮ್ಮನ್ನ ಹಾಕಿದ್ರ ಡಬ್ಬ ಏನ್ರಿ ನೀವು?
ಹ್ಞೂ, ಡಬ್ಬಿ.
ಹಾಂ, ಸಣ್ಣ ಅದಾವ, ದೊಡ್ಡ ಅದಾವ ರೀ. ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ಎಲ್ಲ ಸೈಜ್ ಅದಾವ ಡಬ್ಬಿ.
ಸರಿ ನೋಡು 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 ಯಾವ ಚಲೋ ಅದು.
ಏನು ಏನು ಮಾಡ್ತೀರಿ? ಹಳೆ ಸಾಮಾನು ಹೊಸ ಕೊಡ್ತೀರೇನ್ರಿ?
ಹಾಂ, ಕೆಬ್ಬಣ, ತಗಡ, ಪ್ಲಾಸ್ಟಿಕ್ ತಗೋ.
ಹಾಂ ರೀ,
ಒದ್ದಿನೂ ತೋತ್ರ.
ಹಾಂ, ಎಲ್ಲ ತಗೋ.
ಹಳೆ ಐಟಮ್ ತಂದು ಹೊಸ ಕೊಡ್ತೀರಿ.
ಹಾಂ ರೀ.
ನಾನು ಹೆಂಡತಿದ್ದು ಹೊಸ ಹೆಂಡತಿ ಕೊಟ್ರಲ್ಲ.
ಹ್ಯಾಂಗೆ ಮಾತಾಡ್ತಿಲ್ಲ ಮಾಲಕ.
ಅವು ಯಾವ ಸ್ಟಾಕ್ ಇಲ್ರಿ ಇಲ್ಲಿ, ಅಂಥ ಸ್ಟಾಕ್ ಇಲ್ರಿ. ಏನಾಗ ಕರ್ಕೊಂಡು ಹೋಯ್ತೇವ್ರಿ, ವಾಪಸ್ ಕೊಡುದಿಲ್ಲ.
ಹಾಂ,
ನೀ ಏನು ಮಾತಾಡ್ತೀವ ನಾನು ತಗೋ ಬಗ್ಗೆ
ಭಾರಿ ಮನುಷ್ಯ
ನೀ ಏನು ಮಾತಾಡಿ, ನೀ ಏನು ಮಾತಾಡ್ತಿಲ್ಲ?
ಹಳಿ ಕೆಬ್ಬನ ಕೊಡು, ಹೊಸ ತಮ್ಮ ದೇವಿ ತಗೋ. ಏನ್ ತಗೋ ತಗೋ, ಬುಟ್ಟಿ ತಗೋತೋ, ಪಟ್ಟಿನ ಮನೆ ತಗೋತೋ, ದಾಸೆ ಮನೆ ತಗೋತೋ, ಯಾವ ತಗೋತಿ ತಗೋ.
ಚೀರ್ ಬೇಡ, ಸಾವಕಾಶ ಮಾತಾಡಿ. ಹಿಂಗೆ ಚೀರಾಗತ್ತಿ
ಮತ್ತೆ ಯಾವ ಬಿಸಿಲಾಗೆಲ್ಲ ಸುಸ್ತಾಗ ಅದ ನಾ ಸುಮ್ಮನೆ ತಿನ್ನ ಹತ್ರ.
ಯಾರ್ತಿ? ಏನು ಏನು ಮಾತಾಡ್ತಾನೆ
ಮತ್ತೆ ಏನ್ ಮಾಡ್ತೀನಿ? ಹೆಂಡ್ತಿನ ಕೊಟ್ಟು ಮಾತಾಡ, ಏನ್ ಮಾತಾಡ್ತಾರೆ ಕೇಳ್ರಿ ಇಲ್ಲಿ.
ಏ ಚಂದ ಮಾತಾಡು ನೀನು. ಹಿಂಗೆ ಇಟ್ಯಾಕ ಸಿಟಿಗೇರಿ ಇನ್ನೇ ಈಗಾರ ಬಂದಿ.
ಏ ಹೇಳು, ರೇಟ್ ಹೇಳು, ಸುಮ್ಮನೆ ಹೆಸರು
ವ್ಯಾಪಾರ ಅಂದ್ಮ್ಯಾಗ ಏನು ಹಿಂಗೆ ಮಾಡ್ತೀರಿ ವ್ಯಾಪಾರ ನೀವು?
ಇರ್ಲಿ ಬಿಡೋಣ, ಇರ್ಲಿ ಬಿಡೋಣ, ಸಣ್ಣ ಹುಡುಗ ಅದಾನ.
ಕಿಟ್ಲಿ ತೋರಿ, ನಡೀತದ.
ನಮಗೇನು ಬೇಕಾದ ನಾವು ತಗೋತೇವಳ, ನೀ ಹೇಳಿದ್ಯಾಕ ತೊಳ್ಕೊಂಬ, ನಾವು ನಮ್ಗೇನು ಬೇಕಾಗ್ಯದ ಅಂತ ತಗೋತೀವಿ.
ಕಿಟ್ಲ್ಯಾಗ ಏನು ತುಪ್ಪ ಹಾಕ್ಲೇನು?
ಏ ತಗೋಪ್ಪ ತಗೋ.
ಚಲೋ ಅದ ನಂಚು ಗಟ್ಟಿ ಅದಾವ.
ಹ್ಞೂ, ಚಲೋ ಅದ ರೀ, ಗಟ್ಟಿ ಅದ ರೀ.
ಪ್ರೆಸ್ಟೀಜ್ ಕಂಪ್ನಿ ಐತಣ್ಣ, ಪ್ರೆಸ್ಟೀಜ್.
ಪ್ರೆಸ್ಟೀಜ್ ಇದ್ರೆ
ಹಾಂ.
ಸಮಾಧಾನ ಮಾಡೋಣ ಸ್ವಲ್ಪ, ಹಿಂಗ್ಯಾಕೆ ಮಾಡಕತ್ತಿ?
ಇದೇನು ಬಾಂಡೆ ತಗೊಂಡು ನೀವೇ ಕೊಡ್ತೀರೇನು?
ಹಾಂ, ಎಲ್ಲ ನಾವೇ ಕೊಡ್ತೇವೆ.
ಎಲ್ಲ ನೀವೇ ಕೊಟ್ರೆ ನಾವೇನು ಮಾಡೋದು ಅದ್ರಾಗ?
ನೀವೇನು ಮಾಡೋದಿಲ್ಲ, ಬರೀ ಮಾಡ್ಕೊಂಡು ತಿನ್ನೋದ್ರಿ.
ಇದು ಪ್ರೆಸ್ಟೀಜ್ ಕಂಪ್ನಿ ಇದು. ಎಷ್ಟು ಇದು?
ಇದು 1800 ರೂಪಾಯಿ ರೀ.
ಬಾವು ಇತ್ತೋರಿ ಚಲೋ ಇದ್ದವ್ರ ಮಾಲಿದು.
ಭಾರಿ ಗಟ್ಟಿ ಮಾಲ್ರಿ. ಇನ್ನ ಇದಕ್ಕಿಂತ ಬೆಸ್ಟ್ ಬೇಕಂತ ತೋರಿದು. ಇದು 2,500 ರೂಪಾಯಿ ರೀ.
ಬ್ಯಾಡ್ರಿ, ಇದು 1800 ಅದಲ್ಲ.
ಇದು ಇದು ವಿಮಲ್ ಪ್ರೆಸ್ಟೀಜ್ ಅಂತಂದ್ರಿ, ಹೊಸ ಕಂಪನಿ ಮಾಡೋದು.
ಇದ್ಯಾಕೆ ಅಷ್ಟೊಂದು ದುಡ್ಡು? ನಿನ್ನೆ ತಾನೇ ನಾನು 50 ರೂಪಾಯಿಗೆ ತಗೊಂಡ್ ಬಂದೆ.
ನಿನ್ನೆ ತೊಗೊಂಡಿರಲ್ರಿ, ಇದು ನಮ್ಮ ಕಡೆ ಹೊಸದೈತಿ ಇದು.
ಇದು ಎತ್ತಾಕಿದ್ರು ಏನೂ ಆಗಲ್ಲ ಅಂತಂದ್ರಲ್ಲ, ತುಂಬಾ ಗಟ್ಟಿ ಇದೆ ಅಂದ್ರಲ್ಲ.
ಎತ್ತಾಕಿರಿ ಏನೂ ಆಗಲ್ರಿ. ನೀವು ಹಿಂಗೆ ದಾಸೆ ಇಟ್ಟು ಒಂದ್ ಸ್ವಲ್ಪ ಹಾಕಿ ತಿಳ್ಕೊರಿ, ಎರಡೇ ಎರಡು ಸೆಕೆಂಡ್ನಾಗ ದಾಸೆ ಆಗ್ಬಿಡ್ತದ.
ಹಾ, 2 ಸೆಕೆಂಡ್ಗೆ ಕರ್ಗೋಗ್ಬಿಡುತ್ತೆ.
ಹಾ, ಬಾಯಾಗಿಟ್ಟ ಕರಿ ಬಿಡ್ತದ, ನೀರ್ ಕರದಂಗ ಹಂಗ.
ಅಲ್ಲ ಬೆಂಕಿ ಹಚ್ಚಲ್ಲ ದೋಸೆ ಹಾಕದ್ರಿ.
ಹ್ಞೂ, ಬೆಂಕಿ ಹಚ್ಬೇಕ್ರಿ ಅಣ್ಣ.
ಏ ಅಣ್ಣ ಇವ್ ತೋರ್ಸು.
ಅಣ್ಣ ಇದ್ರೊಳಗೆ ಪಾಟ್ ಮಾಡ್ತಾರೇನ್ರಿ?
ನೋಡಿ, ಇದು ಪಟ್ ಮಾಡ್ತಾರೆ ಇದ್ರಾಗ.
ಪಾಟ್ ಮಾಡ್ತಾರೇನ್ರಿ?
ಹಾಂ, ಚಲೋ ಇದ್ರ ಕ್ವಾಲಿಟಿ ರೀ, ಬೆಸ್ಟ್ ಕ್ವಾಲಿಟಿ ರೀ. ಇದಕ್ಕೆ ಹಾಂ, ಇದು 1900 ನೋಡ್ರಿ.
ಪಡ್ಡಿನ ಮಣಿ ಏನ್ರಿ ಇದು? ತೋರ್ಸಲ್ರಿ ಇದು?
ತೋರ್ಸಿರಿ, ಅದ್ರಾಗ ತೆಗೆದು ನೋಡ್ರಿ.
ತೆಗಿ ತೆಗಿ ಅದ್ರಾಗ ಏನ ತೆಗಿ ಹಣ್ಣಿನ ತೆಗೆದು ಹೊಳ್ಳಿ ಹಿಡ್ದಪ್ಪ.
ಇಲ್ಲ ಐತ್ರಿ ಪ್ಯಾಕಿಂಗ್.
ಪ್ಯಾಕಿಂಗ್ ಐತೇನ್ರಿ?
ಅದೇ ಪ್ಯಾಕಿಂಗ್.
ಹಾ, ಯಾಕಂದ್ರೆ ಎಲ್ಲ ಹರಿದ್ರೆ ಯಾರು ತೊಗೊಳಂಗಿಲ್ರಿ ಗಿರಾಕಿ.
ಹಾಂ, ಇಲ್ಲಿ ಕೊಡ್ರಿ. ಹೌದು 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 ಹೇಳ್ರಿ.
ಹೌದು ಹೌದು ರೀ.
ಹಾ.
ಇದು ಕಟ್ಟಿಗೆ ಎದಕ್ಕೆ ರೀ ಇದು ಕಟ್ಟಿಗೆ?
ಚುಚ್ಚು ಹೊಳಸೋದದ ಪಡ್ಡ.
ಹಾಂ, ಪಡ್ಡಿಗೆ ಚುಚ್ಚೋದನ್ರಿ.
ಎಲ್ಲಿಗೆ
400 ರೂಪಾಯಿ ಒಂದು 400.
ಈಗ ಎಲ್ಲ ನಾವು ನಾವು ಏ ಅಂದ್ರೆ ಒಂದ್ ರೇಟ್ ಹೇಳ್ತೀನಿ, ವ್ಯಾಪಾರ ಮಾಡಕ್ ಬಂದಿಲ್ಲ, ವ್ಯಾಪಾರ ಮಾಡಕ್ ಬಂದಿ ಏನು ಅದಕ್ಕೆ ಬಂದಿ?
ಏನ ಹೌದು, ವ್ಯಾಪಾರ ಮಾಡಕ್ಕೆ ಬಂದೆ. ಮತ್ತೆ ಏನು ರೇಟ್ ಹೇಳಿದ್ರೆ
ಒಂದ್ ರೇಟ್ ತಾಯಿಲಿ ಯಾಕೆ ತೋತಿ ಸಮಾಜ, ಒಂದ್ ರೇಟ್ ಹೇಳ್ತೀನಿ ತಾ.
ಏನ್ ರೇಟ್ ಹೇಳ ಮತ್ತೆ ಏನು ಮಾರೇ, ನೀ ಏನ್ ರೇಟ್ ಹೇಳ್ತಿ?
ಏ ಬಗೆಹರಿಸ್ಕೊರ ಮರ ಇಟ್ಟಾಗ ಹೋದ್ರ.
150 ಎರಡರಿಂದ
ಏ ಸುಮ್ಮನೆ ಏ ನಿಮ್ಮ ರೊಕ್ಕ ಗಿಡದಾಗತ್ತೆ 150 200 ಅನ್ನಕ ಸುಮ್ ಕುಂದ್ರೆ ವ್ಯಾಪಾರ ಮಾಡಿ ಯಾ ನೀನು?
50 50
50 ರೂಪಾಯಿಗೆ ನೀವು ಲಿಪ್ಟಿಕ್ ಕೊಡಲ್ರಿ ಮತ್ತೆ ಹೇಳ್ತೀರಿ.
ಈಗ ಸುಮ್ ಸುಮ್ ಕುಂದ್ರೆ ಹೇಳಿದೆ. ಏ ಅಣ್ಣ ಕೇಳ, ಹೆಣ್ಮಕ್ಳು ಬುದ್ಧಿಲ್ಲ ಮೊದ್ಲೇ, ರೊಕ್ಕ ನಾವು ದುಡ್ತೇವೆ ಹೊರಗು, ಮನ್ಯಾಗ ಕೂತ್ ರೊಟ್ಟಿ ಮಾಡಿ ಹೋಗಿ ಗೊತ್ತಾಕದ.
ಹೇಳ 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 ಮರ ಏಟ್ರ ಕೊಡ್ರಿ ಹೇಳ.
ನೋಡೋಣ, ISO certificate ಆಗೈತೆ ಬೇಕಾದ್ ನೋಡ್ರಿ.
ಗಾಯ ಹೇಳ್ತಿ ಕೇಳ, ನಾ ಹೇಳ್ತೀನಿ ಕೇಳ್ರಿ.
ಈಗ
ಅದೇ ಎಸ್ ಇರ್ಲಾಕ ಯಾವ PS ಇರ್ಲಾಕ ಹೇಳ್ತೀನಿ ಕೇಳಾಗ. ಇದಕ್ಕೆ 25, ಇದಕ್ಕೆ 25, 50 ರೂಪಾಯಿ ಎರಡು ಸೇರಿ ಕೊಟ್ಬಿಡ್ತೀನಿ, ಬಿಟ್ಟು ಬಿಡು ರೇಟ್.
ಹಾ
ಬಿಡು ಬಿಡು, ಅದಾಯ್ತು 60 ಕೊಡ್ತೀನಿ ಬಿಡು, 60 ಕೊಡ್ತೀನಿ ಬಿಡು.
ಬರಲ್ರಿ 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 ಏ ಬರಲ್ಲ
60
ಇಲ್ಲಿ ಬಿಡಿ.
ಬರಲ್ರಿ.
ತಗೋ ನಡಿ.
ಏ 18 ಮಾಲ 50 ರೂಪಾಯಿ ಕೊಡ್ತಾರೇನ್ರಿ?
ಸರಿ ತೊಂದ್ರ ತೋರು ಮರ ಅಡಿ ಕೈಯ
ಓ ಮಾಲಕ್ರ ಏನ್ರಿ?
ಓ 50 ರೂಪಾಯಿ ಬರಲ್ರಿ.
ಹಿಡ್ದಾರ.
ಹಿಡಿದಾರ ಹಿಡಿ, ರೊಕ್ಕ ಕೈ ಹಿಡಿತಿಲ್ಲ, ಹಿಡಿ ರೊಕ್ಕ ಕೈ ಹಿಡಿ. ಈಗ ತಡಿ, ಇದು 10 ರೂಪಾಯಿ, 110 ರೂಪಾಯಿ ಹೋಗ್ಬಾ.
ಕೊಡ್ತಾರ ತಗೋ.
ಏ ಬಿಡಿ, ಏನ್ ಆಟ ಹಚ್ಚರಿ ನಾವು.
ಏನೇ ಏನೇ ಬರಬೇಡಿ ಕಡೆ. ಏಯ್ ಏಯ್ ಮನ್ಯಾಗ ಹೆಣ್ಮಕ್ಳೆಲ್ಲ ಹೋಗ್ತಾರೆ.
ಬಾಗ್ಲ.
ಏನು ವಿಚಿತ್ರ ನೋಡಿ. ಯಾರಿಗಾರ ಹೊಡ್ಸಿಡ್ತಾನಪ್ಪ. ತೆಗಿಯೋ ಮರೆ, ಗಾಡಿ ತೆಗಿ ಪಟ್ನ, ಗಾಡಿ ಚಾಲು ಮಾಡ.
ಏನ್ ಬದ್ನಿಕಾಯಿ ಚಾಲು ಮಾಡ್ತಿ? ಚಾವಿ ಅವನ್ ಬತ್ತಕದ.
ಏ ನಡಿ ಓ ಮರೆ, ಪಟ್ನ ಬಾ.
ಏನ್ ಮಾಡ ನೋಡ ಹೋಗಿ.
ಹಾ ದೇವ, ಹೆಣ್ಮಕ್ಳು ಅವ್ರು ಹೋಗಿ ನಮ್ದು ಹೋಗಿದ್ರೆ ಐತಿಲ್ಲ ಅದಕ್ಕೆ.
ಜಾಗ ಹೋರ ಬಾಗ್ಲ.
ಏ ತೆಗಿ, ಅದೇ
ಏ ತೆಗಿಯೋ ಆನಂದ.
ಯಾರು ಎಲ್ಲಿಂದ ಹಿಡ್ಕೊಂಡ್ ಬಂದ್ರ ಅವನಿಗೆ?
ಯಾವ ಸ್ವಲ್ಪ ಹಂಗೆ ಸಾಲಕ್ ಬಾರೋ.
ಏ ಎಲ್ಲೇ ಅವಲೇ ಅವ
ಬ್ಯಾರೆನ ಅದ ನೋಡ್ರಿ ನಿಂದ. ಏ ಇನ್ನೊಂದು 50 ಜಾಸ್ತಿ ಕೊಡ್ತಿದ್ದಲ್ಲ ಒಳಗ್ರ.
ಬುದ್ಧಿ ಕಮ್ಮ ಅಂದ್ರೆ ಸ್ವಲ್ಪ.
ಜಾಗ ಹೊರಗ್ ಜಾಗ ನಿಂದ ನೋಡ್ಕೊಂಡ್ ನಿಂದ ಹತ್ತಾರೆ ಜಾಗ
ನೋಡವ ಎಷ್ಟು ಕಾಮನ
ಏನ್ರಿ ನಮ್ಮ ಸಾಮಾನು ತಗೊಂಡ್ ಹಾಕಿರ ಅವನು ನಾಟಕ ಮಾಡ್ತಾರ ಏನ್ ಹೆಣ್ಮಕ್ಳಿಗೆ?
ಅಲ್ಲಿ ಮನ್ಯಾಗ ಒಬ್ಬಾಕೆ ಹೆಣ್ಮಾಳದ ಒಳಗೆ ಹೋಗಿ
ಲಗ್ನ ಆಗ್ಯದ್ರಿ ಹೌದು.
ಬಿಡು
ಏ ಅಣ್ಣ, ಏನ್ ಬಿಡ್ರಿ ಬಿಡ್ರಿ
ಬೇಡ ಅಣ್ಣ, ಇರ್ಲಿ ಇರ್ಲಿ ಬಿಡು ಅಣ್ಣ.
ಮನ್ಯಾಗ ಒಬ್ಬಾಕೆ ಹೆಣ್ಮಾಳ
ಹೊಸ ಬಿಡ್ರಿ,
ಹೆಣ್ಮಕ್ಳು ನಮ್ಮ ಸಾಮಾನು ತಗೊಂಡೋಗಿರಲ್ರಿ?
ಒಳಗೋಡ
ಓ ನಮ್ಮ ಸಾಮಾನು ತಗೊಂಡೋಗಿರಿ ಎಲ್ರು?
ಬಿಡ್ರಿ ಅಣ್ಣ, ಕೈ ಮುಗಿದ ಬಿಡ್ರಿ.
ಕಟ್ಟು.
ಏ ಏನು ಏನೇನು
ಅಲ್ಲ ಮನ್ಯಾಗ ಎದಕ್ ಓಡೋದವ?
ಇಲ್ರಿ ಅಣ್ಣ, ಇನ್ನ ಈಗ ಹೊಸ್ತಾ ಬಂದಾರ, ಹೊಸ್ತಾ ಬಂದ್ರ ಗೊತ್ತಿಲ್ ಬಿಡ್ರಿ ಅಣ್ಣ.
ತೋರಿತಲ್ಲ ಮಾರ್ರೆ. ಏ ಇರ್ಲಿ ಬಿಡ್ರಿ ಅಣ್ಣ, ಇಟ್ಟೆಲ್ಲ
ಏ ಹೆಣ್ಮಕ್ಳು ಇರ್ತಾರ ಮನೆ, ಹಂಗ ಓಡೋದ್ರೆ ಹೆಂಗ? ನಿಮ್ಮನೆ ನಿಮ್ಮನೆ ಹೋಗಿ
ಇದು ಸಲ
ಇರ್ಲಿ ಇರ್ಲಿ
ಸುಮ್ಮಿರ್ತೇನೆ
ಓ ಅಂತದೇನು ಮಾಡಿ ತೋರ್
ಅಣ್ಣ, ಏನು ಮಾಡಿಲ್ಲ ಅಂತ ಅಣ್ಣ ಆತನಲ್ವ.
ಸುಮ್ಮಿರ್ತೀನಿ. ನನಗೆ ಕಟ್ಟಾಕ ತೆಗಿಲಿ
ಮಾಡಿ.
ಕಟ್ಟುನು ಕಟ್ ಕಟ್ ಮನೆ ಹಾಕದೆ ಹೆಣ್ಮಕ್ಳು ಇರ್ತಾರ, ನಾವ್ ಹೆಂಗ್ ಸಡನ್ ಒಳಗೆ ಓಡೋದು ಅಂದ್ರೆ ಸುಮ್ಮಿರ್ತೀರಿ ನೀವು?
ಏ ನಿಂದ್ರ ಹೋಗ್ಯಾರ. ಹಾ
ನಮ್ಮ ಸಾಮಾನು ತಗೊಂಡೋದ್ರ ನಾವು ಬರ್ತೇವೆ.
ಈ ಹೊಸ ಕೊಡ್ತಿಲ್ಲ ಎಷ್ಟು
ಎಲ್ಲಿಲ್ಲ ಹೊಡೆ.
ಮಾಡ್ಬೇಕಂತ ಅವನಿಗೆ.
ಏ ಅಣ್ಣ ಹೊಡಿಬೇಡ, ಹೊಡಿಬೇಡ.
ನಾವ್ ಬಿಡ್ತೀವ್ರಿ, 20 ಲಕ್ಷ ರೂಪಾಯಿ ದಂಡ ಕೊಡ್ರಿ.
ಬಿಡ್ರಿ ಅಣ್ಣ.
ಬಿಡುದಲ್ರಿ ಬಿಡುದಲ್ರಿ. ಏನಾಗ್ಬೇಕು ನೀವು?
ಮಾಲಕ್
ನಿಮ್ಮ ಮಾಲಕ್ ಇರ್ಲಕ್ಕ ಏನಾಗಿರ್ಲಕ್ಕ, ಈಗ ನಮ್ಮ ಸಮಾಜ ಮಂದಿ ಎಲ್ಲ ಕರಿತೀನ, 20 ಲಕ್ಷ ರೂಪಾಯಿ ದಂಡ ಹಾಕ್ತೇವೆ, ಕೊಟ್ಟು ಹೋಗ್ಬಿಡ್ರಿ.
ಕೈ ಮುಗಿ.
ಎದಕ್ಕೆ 25 ಲಕ್ಷ ಏನು ಮುಟ್ಟೆ ಇಲ್ಲ ನಾನು.
ಮುಟ್ಟಿಲ್ಲ ಮನ್ಯಾಗ ಎದಕ್ ಹೋಗಿ?
ಮುಟ್ಟಿದ್ರೆ 50 ಲಕ್ಷ ಅದೇ.
ಮನ್ಯಾಗ ಹೋದ್ರೆ
ಮನ್ಯಾಗ ಹೋಗಿದ್ದಕ್ಕೆ 20.
ಸಾಮಾನ ತೊಗೊಂಡೋಗ್ಬೇಕು ನೀವು ಮನ್ಯಾಗ.
ನೀವು ಏ ನಿನ್ ಸಾಮಾನ್ ತೊಗೊಂಡೋಗಿತ್ತಿಲ್ಲ ಕೇಳಿ ಹೋಗ್ಬೇಕು ಮನ್ಯಾಗ ಎದಕ್ ಹೋಗ್ತಿ
ಓ ಅಣ್ಣ,
ಏನ್ ಕೇಳ್ತಾರೆ?
ಹೆಂಗ್ ಹೋಗ್ತೀವಿ?
ಹೆಂಗ್ ನಂದೇ ತೊಗೊಂಡೋದ್? ಹೆಂಗ ಸಾಮಾನ?
ಏ ತೋರ ರೊಕ್ಕ ಕೊಟ್ಟಿಲ್ಲ ನಿಂಗೆ ನಾ.
ರೊಕ್ಕ 110 ರೂಪಾಯಿ ನಾನು 1000 ರೂಪಾಯಿ ಕೊಡ್ತೀನಿ.
ಹೋಗ್ಯಾವಲೆ ನೀ ಏನ್
ಮಾತಾಡ್
ಇಲ್ಲ ಮಾಡಲ್ ಬಿಡ್ರಿ.
ಜಾಸ್ತಿ ಮಾತಾಡ್ತಾನೆ.
ಅಲ್ಲ ತಪ್ಪು ಮಾಡ್ಯಾನ ಮತ್ತೆ ಒಪ್ಕೋಬೇಕ.
ಹೇಳಕತ್ತೇವಿ ಮನ್ಯಾಗ ಎದಕ್ಕ?
ಇರ್ಲಿ ಇರ್ಲಿ ಇಲ್ರಿ ಮಾಲಕ್ರ, ಇರ್ಲ್ರಿ, ಸಂಭಾಸ್ಕೋರಿ.
ಅಡ ಅದೇನು ಬಂಗಾರದೇನ್ರಿ ಅಡ?
ಬಂಗಾರದಿರ್ಲಾಕ
10,000 ರೂಪಾಯಿ ಕೊಟ್ರೆ ರಷ್ಯಾದೇ ಬರ್ತದ ಕೆಂಪಂದು.
ಏ ಅದೇ ನನಗೆ ಹೇಳ್ಬೇಡಪ್ಪ, 6,000 ಬರ್ತಾವ ನನಗೆ ಗೊತ್ತದ, ಹೇಳ್ಬಾರ್ದು ನೋಡಿ ನೀ.
ನಮ್ಮ ಅಣ್ಣ ಮದ್ವೆ ಆಗ್ಯಾನಪ್ಪ, ರೊಕ್ಕ ಕೊಟ್ಟು ಹೋಗು.
ಹಾ ನೀ ಹೆಂಗು ನಾವೇ ಟಚ್ ಮಾಡಿಲ್ಲ ಒಳಗೆ ಹೋಗ್ತಂದ್ರ ನಮ್ಗೆ ಗೊತ್ತಿಲ್ಲ.
ಏನೋ ಟಚ್ ಮಾಡಿದ ಯಾರಂದ್ರಿ?
20 ಲಕ್ಷ ರೂಪಾಯಿ ಕೊಟ್ಟು ಹೋಗ್ಬೇಕು ನಾ ಟಚ್.
ಮದ್ವೆ ಆಗಿ ನಿನ್ನೆ ಮದ್ವೆ ಆಗ್ಯದ ಆಗುಲೇ.
ಏ ಎಟ್ಟು ಧೈರ್ಯ ಆಯ್ತ್ರಿ, ಎಟ್ಟು ಧೈರ್ಯ ಆಯ್ತ್ರಿ ಒಳಗೆ ನೀವು? ಏನ್ ತಿಳ್ದನ್ರಿ ಇವ? ಏನ್ ತಿಳ್ದನವ? ಅಟ್ಯಾಚ್ ಮಕ್ಕಳು ಒಳಗೋಗಿ ಬೀಜ ಕೊಟ್ಟು ಹೋಗ್ಬೇಕಂತ ತಡಿ.
ಆತ ನಿಮ್ಗೆ ಕೊಡ್ತೀನಿ ತೆಗಿ, ಬಿಚ್ಚಿ ಬಿಚ್ಚಿ ಹೇಳ್ತೀನಿ.
ಏ ಮೊದಲು ರೊಕ್ಕ ಕೊಡು.
ಏ ರೊಕ್ಕ ಕೊಡ್ಬೇಕ, ಬಿಡಾಕ ಹೋಗ್ಬೇಡ.
ನಮ್ಮ ಸಮಾಜ ಮಂದಿ ಬಂದ ತಡಿ.
ರೊಕ್ಕ ಏನೇ ತೆಗೆದು ತಗೊಂಡು
ಏ ಸೀದಾ ಮಾತಾಡ, ನಮ್ಮ ಅಣ್ಣ ಬಂದಿ ಮತ್ತೆ
ಎಲ್ಲದ ಹೇಳ, ಎಲ್ಲದವು?
ರೊಕ್ಕ ಇಲ್ಲ ಮನೆ ತಂದು ಕೊಡ್ತೀನಿ. ತಪ್ಪಾಯ್ತ್ರಣ್ಣ, ಏನೇ ಹಂಗೆ ಮಾಡಂಗಿಲ್ಲ.
ಹಾ ನಾ ಹೇಳ್ದಂಗೆ ಕೇಳ್ತಿಲ್ಲ?
ತಪ್ಪಾಯ್ತ್ರಿ ತಪ್ಪಾಯ್ತ್ರಿ. ನೀವು ಹೇಳ್ದಂಗೆ ಕೇಳ್ತೇವ್ರಿ.
ದೊಡ್ಡ ಮಾತು ಮಾತಾಡ್ತಲ್ಲ.
ಹೊಸ್ತಾ ಬಂದನ್ರಿ, ಹಂಗ ಮಾಡ್ಬೇಡ್ರಿ.
ಇನ್ನ ನಾವ್ ಇದ್ದಿದ್ದು ಬಿಡ್ತೀವಿ, ಬೇರೆ ಇದ್ರ ಕಡದ್ ಬಿಡ್ತೀವಿ.
ಆಯ್ತು ಹೋರಿ, ಇರ್ಲಿ. ಏನ್ ಹೇಳ್ತೀನ ಮಾಡ್ಬೇಡ್ರಿ.
ಬಿಚ್ಚರಣ್ಣ, ಬಿಚ್ಚ
ಏ ಬಿಡ ಬಿಡ, ಏ ಹೋಲ್ ಹೊಡಿಬೇಡ, ಹೋಲ್ ಬಿಡು. ಹುಡ್ರಿ ಬರ್ಬಾರತ್ತೆ ಹುಡುಗ್ರಿ, ಫೋನ್ ಹಚ್ಚಿದ ಹುಡುಗ್ರಿ, ಬ್ಯಾಡ ಬ್ಯಾಡ ಬರ್ಬಾರತ್ತೆ ಹೇಳ್ರಿ.
ಹುಡುಗರು ಹಚ್ಚಿದೆ ಬರ್ತಾವ
ಏನ್ ಹೇಳ್ತೀನಿ? ವ್ಯಾಪಾರ ಮಾಡ್ಕೊಂತ ಏನ್ ವ್ಯಾಪಾರ ಮಾಡ್ರಿ. ಏನ್ ಹೇಳ್ತೀನ?
ಆಯ್ತು ಆಯ್ತು ಅಣ್ಣ, ಆಯ್ತು ಆಯ್ತು.
ಇಂತ ಮಾಡ್ಬೇಡ್ರಿ ದಂದ. ಸಡನ್ ಹೆಂಗ್ ಹೋದ್ರಿ ಹೆಂಗ? ಈಗ ನನ್ನ ಮನೆಗೆ ಹೋದ್ರೆ ಸುಮ್ಮಿರ್ತೇನೆ ನಾನು, ನೀ ಸುಮ್ಮ ಬ್ಯಾಡತ್ತೆ ಹೋ ಮರ.
ಅಣ್ಣ ಅಣ್ಣ ಬಂದ್ರತ್ ಇಲ್ಲೇ ಕೊಡ್ಲಿ ಗಿಡ್ಲಿ ತಗೊಂಡು.
ಏ ಅಣ್ಣ ಬ್ಯಾಡ ಅಂತ ಸಾಯೋಗಿ ಹೊಡಿತೀರಿ ಅಣ್ಣ.
ಬ್ಯಾಡ ಆಯ್ತು ಆಯ್ತು ಆಯ್ತು.
ಹೋಲ್ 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 ಬಿಡು ಹೋಲ್. ನಾಳೆ ಸಂತ್ಯಾಗ ಹೋದ್ರ ರೊಕ್ಕ ಅವ್ನು 200 ಕೊಂದು 200 ಕೊಂದು ಚಲೋ ಅದ. ನನಗೆ 1500 ಹೇಳ, ನಾ 2000.
ಏನ್ರಿ ಇಷ್ಟೊಂದೆಲ್ಲ ಪಾತ್ರೆ?
ನಡಿ ನಡಿ, ನೀ ಎಲ್ಲ ತೊಂದ್ರೆ ಒಳಗೆ ಹಿಡಿಗ.
ಬರೀ ಒಂದು ಎರಡು ಅಂತ ಅನ್ಕೊಂಡ್ರೆ.
ಏ ತಗೋ ಹಿಡಿ, ಎಟ್ ಬ್ಯಾಗ್ ನಿಂಗೆ ಸಾಮಾನ?
ಮೆಡಿಕಲ್ಗೆ ಹೋಗಿ ಮಾತ್ರೆ ತನ್ನಿ,
ಯಾವುದು
ಹೊಟ್ಟೆ ನೋವು ಮಾತ್ರೆ. ನಂಗೆ ಯಾಕೋ ಹೊಟ್ಟೆ ನೋವು ಜಾಸ್ತಿ.
ನಿನಗೆ ಹೊಟ್ಟೆ ನೋವು ಸತ್ತ? ನಂಗೆ ಅಲ್ಲೇ ಮಾರಿ ಸುಟ್ಟಲ್ಲ ತಲೆ ನೋವು ಸತ್ತ.
ಹತ್ಕೂ ತಗೋ ಬನ್ನಿ.
ಅಣ್ಣ ಅದೇ ಒಂದು ಗುಳಿಗೆ ಬೇಕಾಗಿತ್ತಣ್ಣ, ನನ್ನ ಹೆಂಡತಿ ಸ್ವಲ್ಪ ಹೊಟ್ಟೆ ಕಡೆ ಆಗತ್ತದ, ಒಂದು ಗುಳಿಗೆ ಬೇಕಾಗಿತ್ತಣ್ಣ.
ಅಪ್ಪಿ ಗುಳಿಗೆ ಕೊಡ್ತೀನಿ, ಆ ಗುಳಿಗೆ ಕೊಟ್ರೆ ನಿಮ್ಗೆ ಸಾಯ್ತಾಳ.
ಯಾಕ್ರಿ?
ಯಾಕಂದ್ರೆ ದನದ ಔಷಧ ಅಂಗಡಿ ಐತಿ.
ಹೌದ್ರಿ? ನನ್ನ ಹೆಂಡತಿನ ದನ ಇದ್ದಂಗೆ ಅದಾಳ್ರಿ. ಇಲ್ಲಿ ಬಿಡ್ರಿ, ಬೇರೆ ಕಡೆ ತೋತೀನಿ ಮತ್ತೆ ಹೊಡಿತಾಳ ಸಣ್ಣ.
ಏನ್ ಬೇಕ್ರಣ್ಣ?
ಅದು ನಮ್ಮ ದನಕ್ಕೆ ಹೊಟ್ಟೆ ನುಸಾಕತೈತ್ರಿ, ಅದಕ್ಕೆ ಒಂದು ಟ್ಯಾಬ್ಲೆಟ್ ಬಗ್ಗೆ ಸರ್.
ಅಣ್ಣ ದನದ ಇಲ್ಲಿ ಸಿಗಲ್ಲ, ಅಲ್ಲಿ ಸೈಡ್ ಹೋಗೋಣ, ಅಲ್ಲಿ ದವಾಖಾನೆ ಐತಣ್ಣ.
ಇಲ್ರಿ, ನನ್ನ ಹೆಂಡ್ತಿಗೆ ರೀ. ಸಾರಿ, ನನ್ನ ಹೆಂಡ್ತಿಗೆ ರೀ.
ನಿಮ್ಮ ಹೆಂಡತಿಗೆ ವಯಸ್ಸು ಎಷ್ಟು?
ನನ್ನ ಹೆಂಡ್ತಿ ವಯಸ್ಸು ಯಾಕ್ರಿ?
ಟ್ಯಾಬ್ಲೆಟ್ಸ್ ಕೊಡಾಕ್ರಿ ಅಣ್ಣ.
ಟ್ಯಾಬ್ಲೆಟ್ ಕೊಡ್ರಿ, ವಯಸ್ಸು ಯಾಕೆ ಕೇಳ್ತೀರಿ ನೀವು?
ಇಲ್ಲ, ಆಯಾ ವಯಸ್ಸಿಗೆ ಟ್ಯಾಬ್ಲೆಟ್ಸ್ ಇರ್ತಾವ್ರಿ ಅಣ್ಣ, ಅದಕ್ಕೆ.
ಏನಾಯ್ತು ರೀ?
ನನ್ನ ಹೆಂಡ್ತಿ ವಯಸ್ಸು ಕೇಳ್ತಾನ್ರಿ.
ವಯಸ್ಸು ಕೇಳ್ತು ಒಮ್ಮರಿ.
ಮತ್ತೆ ಗುಳಿಗೆ ಹಾಕೊಳ್ರಿ.
ಯಾವ ಗುಳಿಗೆ ಬೇಕು ನಿಮ್ಗೆ?
ನಾನು ಗುಳಿಗೆ ಗೊತ್ತಿದ್ರೆ ನಾ ಯಾಕೆ ಇಲ್ಲಿ ಬರ್ತಿದ್ದೀರಿ? ವಾಟಿ ಕಡೆ ಆಗ್ತೀರಿ ನನ್ನ ಹೆಂಡ್ತಿಗೆ.
ಅದೇ ಏನು ಪ್ರಾಬ್ಲಮ್ ಅಂತ ಹೇಳ್ಬೇಕಿಲ್ಲ.
ಹೇಳೇನ್ರಿ, ವಾಟಿ ಕಡೆ ಆಗತ್ತ ಹೇಳೇನ್ರಿ.
ಅದಕ್ಕೆ ವಯಸ್ಸು
ಕೊಟ್ಟು ಕಾಸು ಬಿಡು.
ಸರ್ ಸ್ವಲ್ಪ ಮುಖಕ್ಕೆ ಬಿಸಿನೀರು ಉಗಿತ್ರಿ, ಸ್ವಲ್ಪ ಕೋಲ್ಗೇಟ್ ಹಚ್ಚಿದಾರೆ.
ಏನು ಡಾಕ್ಟರ್ ಏನೇನೆ?
ಅಲ್ರಿ, ಯೂಟ್ಯೂಬ್ ನೋಡಿ ಹಚ್ಚಿದಾರೆ.
ಅಲ್ಲಿ ಅವ್ರಿಗೆ ಕೇಳೋಗ ಯೂಟ್ಯೂಬ್ದವ್ರಿಗೆ.
ಅದು ಮುಂದಿನ
ಹ್ಯಾಂಗೋ ದವಾಖಾನಿಗೆ ಹೋಗ್ಬೇಕು.
ಅರ್ಜೆಂಟಿಗೆ ಹಚ್ಚಿ ಸರ್. ಪ್ರಥಮ ಚಿಕಿತ್ಸೆ ಶಾಲೆಗೆ ಹೇಳಿದಲ್ರಿ, ಮೂರನೇ ಪಾಠ
ಒಟ್ಟು ಚರ್ಮ ಸುಟ್ಟು ಹಾಕೋದು ಏನು ಮಾಡವ?
ಸುಟ್ಟದ್ರಿ ಆಲ್ರೆಡಿ ರೀ.
ನಮ್ಮಲ್ಲಿ ಒಂದು ಚಲೋ ಮಲಮ್ ಅಂತ ಕೊಡಮ್ಮ.
ಹಾಂ ಕೊಡ್ರಿ ಸರ್.
ಕೊಡುವ ಪಟ್ಟಿ ಕೊಡೋ ಗುಳಿಗೆ.
ಸರ್ ನೆಗಡಿ ಬಂದಿತ್ತು ರೀ. ನೆಗಡಿ ಬಂದಿದ್ದಕ್ಕೆ ಬಿಸಿನೀರು ಹಬಿ ತೊಳಕ್ಕೆ ಹೋದೆ ರೀ, ಮಾರಿ ಸುಟ್ಟು ಬಿಡ್ತಾರೆ.
ಹಾಂ
ಅದಕ್ಕೆ ಮಾರಿನೂ ಕಮ್ಮಿ ಆಗ್ಬೇಕು, ನೆಗಡಿನೂ ಕಮ್ಮಿ ಆಗ್ಬೇಕು, ರೊಕ್ಕ ಕಮ್ಮಿ ಹೋಗ್ಬೇಕು,
ಒಟ್ಟು ರೊಕ್ಕ ಕಡಿಮೆ ಹೋಗ್ಬೇಕು, ನಿಮ್ದು ಸಮಸ್ಯೆ ಕ್ಲಿಯರ್ ಆಗ್ಬೇಕು.
ರೊಕ್ಕ ಆಗ್ಬೇಕು.
ಓಹೋ, ಏ ಒಂದು ಗುಳಿಗೆ ಕೊಡೋರಿಗೆ.
ಕೊಡಾತೇನ್ರಿ.
ಇದು ಎದಕ್ಕೆ ಸರ?
ಹೊಟ್ಟೆ ನೋವು ಅಂದ್ರಲ್ರಿ, ನಿಮ್ಮ ಹೆಂಡತಿ ಕೊಡತ್ತೀನ್ರಿ ಅಣ್ಣ, ನಿಮಗಲ್ಲ.
ನನ್ನ ಹೆಂಡ್ತಿಗ್ರಿ, ನನ್ಗಲ್ರಿ. ಹಾಂ
ನಮ್ಗೆ 2 ತಿಂಗಳಾಯ್ತು ಹೊಟ್ಟೆನೇ ಕಡಿಯಲ್ರಿ.
ಹೊಟ್ಟೆ ಕಡಿಯೋಲ್ರಿ,
ಹೊಟ್ಟೆನೇ ಕಡಿಯಲ್ಲ
ಹೊಟ್ಟೆಗೆ ಕಡಿಯಲ್ರಿ. ಅದು 15 ದಿನಕ್ಕೊಮ್ಮೆ ಕಡಿತೈತ್ರಿ. 2 ತಿಂಗಳಾಯ್ತು ಹೊಟ್ಟೆನೇ ಕಡಿಯಲ್ರಿ.
ಅಲ್ಲ, ಸಂಡ ಸಾಪಕದಿಲ್ಲ ನಿಮಗೆ?
ಹ್ಞೂ ರೀ, 3 ಹೊತ್ತು ಹೋಕ್ಕೇನಿ ರೀ.
ಮತ್ತು ಗುಳಿಗೆ ಯಾವ್ದು ಬೇಕು ನಿಮಗೆ ಸತ?
ಓರಿ ಹೊಟ್ಟಿಗೆ ಹೊಟ್ಟೆ ಕಡಿದ್ರಿ.
ಹೊಟ್ಟೆ ಕಡಿಯಾಕತ್ಲತ್ರಿ ಅವ್ರಿಗೆ, ಕಡಿಬೇಕತ್ ಹೊಟ್ಟಿ.
ಹೊಟ್ಟೆ ಕಡಿದು ಕಡಿಬೇಕಾ?
ಹ್ಞೂ ರೀ.
ಹಾಂ
ಹಾಂ
ಅವು ಇವು ಸಿಗ್ತಾವಲ್ರಿ
ಏನ್ರಿ
ಅವು?
ಕುದುರೆ ಕೊಡ್ರಿ, ಕುದುರೆ ಮುದ್ದ್ಯಾಗ ಅದೇ ಹೇಳ್ರಿ.
ಸುಮ್ಮಿರ್ರಿ, ಅವ್ರಿಗೆ
ಅಲ್ರಿ, ಅವು ನೈಟ್ ರಾತ್ರಿ ತೊಗೊಳ್ಳೋದು ಗುಳಿಗೆ ಸಿಗ್ತಾವ.
ಅದೇ ಕುದುರೆದು ಕೊಡ್ರಿ, ಇಲ್ಲ ಕೊಡ್ರಿ, ಕೊಡ್ರಿ ಕೊಡ್ರಿ.
ಹಾಂ
ಕುದುರೆ ಚಿತ್ರ ಇರ್ತಾವ ನೋಡ್ರಿ, ಕೊಡ್ರಿ.
ಹೌದು. ಮತ್ತೆ ಯಾವ
ಅವ್ರ ಗುಳಿಗೆ ಕೇಳತ್ತಾರ್ರಿ.
ಹ್ಞೂ,
ಅವೇ ರೀ, ಯಾಕ್ರಿ ಅವೇ ಇಲ್ರಿ?
ಅವು ಗುಳಿಗೆ ಸಿಗ್ತಾವ, ಔಷಧ ಸಿಗ್ತದೆ ರೀ.
ಹಾಂ ಅವೇ ಅವೇ ಕೊಡ್ರಿ.
ಅದು ಎರಡು ಸಿಗ್ತಾವ್ರಿ.
ಎರಡು ಔಷಧನೂ ಅದ, ಗುಳಿಗೆನೂ ಅದ ಅಲ್ರಿ.
ಸ್ಪ್ರೇ ಇಲ್ಲ ಅನ್ರಿ?
ಹಾಂ, ಸ್ಪ್ರೇನು ಸಿಗ್ತದೆ ರೀ.
ಸ್ಪ್ರೇನೂ ಸಿಗ್ತದೆ ರೀ.
ಹಾಂ
ಸ್ಪ್ರೇ ಬ್ಯಾಡ್ರಿ, ಗುಳಿಗೆ ಕೊಡ್ರಿ.
ಅವು ಮೂರು ಕೂಡಿಸಿ ಎಷ್ಟು ಹಾಕದ್ ನೋಡ್ರಿ ಅಮೌಂಟ.
ನೋಡು
ಮೂರು ತೋತ್ರಿ, ರೊಕ್ಕ ಇದ್ದಾರ ಬಿಡ್ರಿ.
ನೋಡು ಏಟಕ್ಕದ ವಯಸ್ಸು ಎಷ್ಟು ಮತ್ತೆ?
ವಯಸ್ಸು ಒಂದು 40 ಇರ್ಬೇಕು ನಮಗೆ.
40.
ಹ್ಞೂ ರೀ.
ನನ್ಕಿಂತ ಸಣ್ಣವರು.
ಒಟ್ಟು ಬೆಳಗ್ಗೆ ಕೂದಲ 40 ಐತಿಲ್ಲ ಮತ್ತೆ.
ಇದು ಹೆರಿಡಿಟಿ.
ಇಲ್ರಿ, ಅವು ಮೊದಲ ಸುಣ್ಣದ ಫ್ಯಾಕ್ಟ್ರಿಯಾಗ ಇದ್ನಲ್ಲ, ಅದಕ್ಕೆ ಬೆಳಗಾಗ್ಯಾವ.
ಹ್ಞೂ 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 ಹ್ಞೂ
ಮತ್ತು ಕಲ್ಲಿಲ್ ಪ್ಯಾಕ್ನಾಗಿದ್ರೆ ಕರ್ಗಕ್ಕವನ್ರಿ.
ಹ್ಞೂ ರೀ. ಇವು ಗುಳಿಗೆ ಔಷಧ ಆಯ್ತು ರೀ.
ಹಾಂ
ಒಂದು ಟೈಗರ್ ಬಾಂಬ್ ಕೊಡ್ರಿ.
ಅಂಕಲ ಚೇಂಜ್ ಇಲ್ರಿ?
ಚೇಂಜ್ ಇಲ್ಲ ಅಂತಂದ್ರೆ ಇದು ಏಟ್ ಆಯ್ತು ರೀ? ಇದು
250 ರೀ.
ಹಾಂ
250, 250 ರೂಪಾಯಿ ನಿಮ್ಮ ಕಡೆ ಇರಲಿ.
ಹಾಂ ರೀ.
ಹಾಂ, ಮತ್ತೆ ಇನ್ನೊಮ್ಮೆ ಬರ್ತೀನಿ ರೀ. ಇದು ಆಗೋಣ ಅವಾಗ ಇದನ್ನ ಮಾಡಾಕತ್ರಿ.
ಆಯ್ತು ತಗೋ.
ಹಾಂ ಹಾಂ ಆಯ್ತು ಆಯ್ತು
ಹಾಂ,
ಈಗ ಎರಡು ಒಯ್ದು ಬಿಡ್ರಿ ಅಲ್ರಿ,
ಆಯ್ತು.
ಓಡಿ.
ಈಗ ಎರಡು ಒಯ್ದು ಬಿಡ್ರಿ.
ಏ ಹಂಗೆ ಹಂಗಲ್ರಿ.
ತೋರು ಮರ ಏಟು 200
160 160
ಏನ ಹಾಂ
ತೋಗ 40 ಇಟ್ಟು ನೀನೇ ಬ್ಯಾಡ ನನಗೆ. ಏನು ಹೇಳ್ತೀನ, ಮಜಾ ಮಾಡು ಮಜಾ ಮಾಡು.
ಆಯ್ತು, ಹೋಗು ಹೋಗು ಹೋಗು.
ಇಲ್ತಾ ಆಟೋಗೆ ಹೋಗ್ತಾ.
ಯವ್ವಾ,
ಏನಾಯ್ತಣ್ಣ?
ಟ್ಯಾಬ್ಲೆಟ್ ತರಕ್ ಹೋಗಿದ್ದಿಲ್ಲ ಮರ ಅಂಗಡಿಗೆ, ಹೊಟ್ಟೆ ಕಡೆ ಆತಕಿ.
ಹೌದಾ? ದವಾಖಾನೆ ಹೋಗ್ರಕ್ಕಿಲ್ಲ?
ಟ್ಯಾಬ್ಲೆಟ್ ತೊಗೊಂಬಂದು. ಕಮಲಾ,
ಹಾಂ, ನಿಮ್ಗೆ ತಗೊಂಡ್ರಾ?
ನಾನು ತೊಗೊಂಡಿಲ್ಲ,
ಇನ್ನೇನಕ್ಕೆ ಹೋಗಿದ್ರಿ?
ಮೊದಲು ನೀ ತೊಗೋಬೇಕಿಲ್ಲ, ನೀನು ಭಾಳ ಆರಾಮಿಲ್ಲ.
ನಾನು ತರ್ಬೇಕಿತ್ತಲ್ಲ.
ಹ್ಞೂ, ಮತ್ತೆ
ಮರ್ತೇ ಬಿಟ್ಲೇನ?
ನೀನು ತರೋದು ಬಿಟ್ಟು ವೈನಿಗೆ ತಂದೆ ಅಲ್ಲ, ಅವ್ರೇನು ಆರಾಮ ಅದಾರಲ್ಲ.
ಹೊಟ್ಟೆ ಕಡೆ ಆಗತ್ತೆ ಅಂತ ಹೇಳಿದ್, ಅದಕ್ಕೆ ತಂದೆ.
ಹೌದಾ? ನೀವೊಂದು ತೊಗೊಂಬರ್ಬೇಕಿಲ್ಲ ಹಂಗೆ ಬರುವಾಗ?
ಮರ್ತೇ ಬಿಟ್ಟೆ.
ತೊಂಬ ಹೋಗು.
ದೂರ ಐತ್ಲೇಪ್ಪ.
ಬಿಸಿನೀರು ಕುಡಿಯೋಣ, ಬಿಸಿನೀರು ಕಮ್ಮಿ ಆಗ್ತದೆ.
ಹ್ಞೂ,
ಸಂಜೆ ಹೊರಗಡೆ ಹೋಗೋಣವಾ?
ಯಾಕೆ
ತುಂಬ ದಿನ ಆಗಿತ್ತು ಊಟ ಮಾಡೋಕ್ಕೆ.
ಮನ್ಯಾಗ ಮಾಡ್ಲ? ಯಾಕೆ
ಮನೇಲಿ ಮಾಡೋಕ್ಕಾಗಲ್ಲ ಅದಕ್ಕೆ.
ಕರ್ಕೊಂಡು ಹೋಗೋಣ, ಇರಲಿ ಪಾಪ ಭಾಳ ದಿವ್ಸ ಮೇಲೆ ಕೇಳತ್ತಾರ, ಕರ್ಕೊಂಡು ಹೋಗು.
ಮದುವೆ ಟೈಮಲ್ಲಿ ಹೋಗಿರೋದು ನಾವು.
ಹೋಗು, ಒಂದೇನು 500 ರೂಪಾಯಿ 400 ರೂಪಾಯಿ ಮುಗೀತದ.
ದಿನ ದಿನ ತಿನ್ಬಾರ್ಲಿ ಹೊರಗಿಂದ ಮನ್ಯಾಗ ಮಾಡ್ಕೊಂಡ್
ಏನು ದಿವಸ
ದಿನ
ತಿನ್ಬೇಕು ಏನಿದ್ರು.
ದಿವಸ
ದಿನ ಎಲ್ಲಿ ಖರ್ಚು ಮಾಡಿಸ್ತಿದ್ದೀನಿ.
ಯಾವ್ರಮ್ಮ ಕೇಳ್ತಾರೆ, ಹೋಗು ಅಣ್ಣ.
ಇವತ್ತೋದ್ರೆ ಸಂಜೆ ಕ್ರಿಕೆಟ್ ಆಡೋದು ನೋಡಿ ಮನ್ಯಾಗ. ಹಾಂ, ಸಂಜೆ ಕ್ರಿಕೆಟ್ ಮ್ಯಾಚ್ ಓಕೆ ಅಲ್ಲ? ಹ್ಞೂ ಅಂತ ಹೇಳು. ಹ್ಞೂ, ಸಂಜೆ ಕ್ರಿಕೆಟ್ ಮ್ಯಾಚ್ ನೋಡು.
ಅಣ್ಣ ಕ್ರಿಕೆಟ ಅಣ್ಣ, ನನಗಂದ್ರೆ ಭಾಳ ಇಷ್ಟ ಅಣ್ಣ ಕ್ರಿಕೆಟ್, ನಾನು ಆಡ್ತೀನಿ ಅಣ್ಣ.
ಆ ತರವಲ್ಲ, ನಿಮ್ಮ ಮನ್ಯಾಗ ಆಡ್ಕೊನಿ.
ಸುಮ್ಮ ಏನಾರ ಒಂದು ಬಾಲ್ ಇಲ್ಲ ತಂದು ಹೋಗಿತಿರ್ತೀನಿ.
ಬೇಡ ಬೇಡ, ನಾ ಎಲ್ಲ ಕ್ರಿಕೆಟ್ ನಾವು ಮಾಡ್ಕೋತೀನಿ, ನಡಿ.
ನೀವು ಫೀಲ್ಡಿಗಾರ ಹಂಪರ
ಬ್ಯಾಡ ಹೋಗ ಬಾರ, ಹೋಗು.
ಹಂಪರು ಬೇಡ.
ಮಂದಿ ಮನೆ ಕ್ರಿಕೆಟ್ ಅಂದ್ರೆ ಮಂದಿ ಬಿಡ್ತಿರಲ್ಲ ನಾವು. ಆಯ್ತು ಹೋಗುಮು, ಹೋಗುಂಬ. ಗನ್ ಬೇರೆ ಕೊಡ್ತೀರಿ, ಎಷ್ಟು ಹೋಗೈತೆ, ಎಷ್ಟೋ ವರ್ಷಗಳಾಯ್ತು.
ಎಷ್ಟು ದಿನ ಆಯಿತು ಹೋಟೆಲಿಗೆ ಬಂದು. ನಾವು ಮದುವೆ ಆದಾಗ ಬಂದಿದ್ದು.
ನನ್ನ ಕರ್ಮ. ದೊಡ್ಡ ಖರ್ಚು ಮನ್ಯಾಗ ಖಾರ ರೊಟ್ಟಿ ತಿಂದ್ರೆ ಚಲೋ ಇರ್ತದೆ.
ಶರ್ಟು ಚೇಂಜ್ ಮಾಡಿಲ್ಲ, ಹಂಗೆ ಬಂದಿದ್ದೀರಾ?
ಮೊದಲು ಮದುವೆ ಆಗಿದ್ದಿಲ್ಲ, ಯಾರು ನೋಡ್ತಾರ ಅವ್ರಿಗೆ ನೋಡ್ತಾರೆ, ಬರ್ದು ಈಗ ಯಾರು ನೋಡ್ಬೇಕು ನನ್ನ? ಏನು ಬೇಕು ಹೇಳು, ಬರ್ತಾರ.
ಹಂಗಂದ್ಬಿಟ್ಟು ಏನಕ್ಕೆ ಶರ್ಟ್ ಹಾಕೊಂಡಿದ್ದೀರಾ?
ಏ ಅದು ಕಳೆದು ಬರ್ಲಿ ಏನು ನಿಂದು ಬರ್ರಿ ಅಲ್ಲ ಅಣ್ಣ, ಬೇಲರಣ್ಣ ನೋಡಪ್ಪ.
ಏನು ಬೇಕು ರೀ?
ಏನೈತಪ್ಪ
ಇಡ್ಲಿ, ವಡಾ, ರೈಸ್, ಕಲ್ಲಂಗಡಿ ಪಲಾವ್, ಉಪ್ಪಿಟ್ಟು ಪಲಾವ್.
ನಿನಗೇನು ಬೇಕು?
ಪಲಾವ್ ಕೊಡಿ.
ಪಲಾವ್ ಅಂತ ಕೊಡಪ್ಪ, ನನಗೆ ಪೂರಿ ಕೊಡು.
ಪೂರಿ ಬೇಕಾ?
ಹ್ಞೂ, ಕರಿ ಪೂರಿ ತೊಂಬ,
ಕರಿ ಸಿಗಲ್ಲ ಇಲ್ಲಿ, ಕ್ಯಾಂಪಲ್ಲಿ ಸಿಗ್ತಾವೆ ಹೊಟ್ಟೆ.
ಇದು ತೊಂಬ ಹೋಗು, ನೀ ತಂದ್ರೆ ಕರ್ಗಕ್ಕ ಅವು. ಓ ಯಾಕೆ ಹೋಜೋಕ್ ಮಾರ ಯಾಕೆ?
ಇದು ನಮ್ಮ ಹೋಟೆಲ್ ಸ್ಪೆಷಾಲಿಟಿ ಇದು. ಫಸ್ಟ್ ತುತ್ತು ನಾವೇ ತಿನ್ಸೋರು ಇಲ್ಲಿ.
ಹ್ಞೂ, ಮುಂದೆ
ಮುಂದೇನು ಒಂದು ತುತ್ತು ನಾವು ತಿನ್ಸೋರು. ನಮ್ಮ ಹೋಟೆಲ್ ಹಂಗೆ ಐತಿ ಇದು ರೂಲ್ಸ್.
ಕೊಡ್ಸೋಕೆ ಗ್ಯಾರಂಟಿ ಹೇಳ್ತೀನ. ಹೋಗು, ನಾವು ತಿನ್ನಿಸ್ತೇವೆ ಹೋಗು.
ಏನು ಇದು
ಬೇಡ, ನಾ ತಿನ್ನಿಸ್ತೇವೆ ಹೋಗು, ತಿನ್ನಿಸ್ತೀನಿ ಹೋಗ್. ನಾ ತಿನ್ನಿಸ್ತೀನಿ ಹೋಗು, ಒಂಬತ್ತು ಇಡು, ನಾ ತಿನ್ನಿಸ್ತೀನಿ ಹೋಗುವ.
ಈಗ ಎರಡನೇ ತುತ್ತು ಅಂದ್ರೆ ರೂಲ್ಸ್ ಅದು ತಿನ್ನಿಸ್ಬೇಕತ್ತ.
ಬೇಡ ಹೋಗು, ಬೇಡ ಇಡಿ. ಇಲ್ಲ ನಾ ಮಾಡು. ಹ್ಞೂ, ನಾ ಮಾಡು.
ಫ್ರೀ ಇದ್ರೆ ತಿನ್ಸಕ್ ಬಂದೇ ಬಿಡ್ತಾರಲ್ಲ ಯಾರನ್ನ. ನೀ ತಿನ್ಬೇಕಿಲ್ಲ, ಬೇಡ ಬೇಡ, ನೀ ತಿನ್ನು. ಕೈ ಎಲ್ಲ ತಿನ್ನು.